ಲೋಕಸಭಾ ಚುನಾವಣಾ ಅಭ್ಯರ್ಥಿಯಾಗಿರುವ BY Raghavendra ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ಗೆ ಧೈರ್ಯ ಇದ್ದಿದ್ದರೆ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪರ್ಧೆ ಮಾಡಬೇಕಿತ್ತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕೇವಲ 30 ಸ್ಥಾನ ಬರಲಿದೆ. 30ಕ್ಕಿಂತಲೂ ಕಡಿಮೆ ಸ್ಥಾನ ಸಹ ಬರಬಹುದು ಎಂದು ತಿಳಿಸಿದ್ದಾರೆ.
ಇಂಡಿಯಾ ಮೈತ್ರಿಕೂಟಕ್ಕೆ
ಸರ್, ಒಂದು ಆ ಧೈರ್ಯ ಇದ್ದಿದ್ರೆ ಗೌರವಾನ್ವಿತ ರಾಹುಲ್ ಗಾಂಧಿಯವರು ಅಮೇಥಿಯಲ್ಲಿ ಸ್ಪರ್ಧೆ ಮಾಡಬೇಕಾಗಿತ್ತು. ಗೌರವಾನ್ವಿತ ಸೋನಿಯಾ ಗಾಂಧಿಯವರು ಕೂಡ ರಾಜ್ಯಸಭೆಗೆ ಹೋಗಿದ್ದಾರೆ. ಗೌರವಾನ್ವಿತ ಖರ್ಗೆ ಸಾಹೇಬರು ಕೂಡ ರಾಜ್ಯಸಭೆಗೆ ಹೋಗಾಯಿತು. ವಿವಿಧ ಲೋಕಸಭೆಯಲ್ಲಿ ಈಗಿರುವಂಥ ನಮಗಿರುವಂಥ ಮಾಹಿತಿ ಪ್ರಕಾರ, ಸರ್ವೆ ರಿಪೋರ್ಟ್ ಪ್ರಕಾರ ಒಂದು 30 ಹಬ್ಬ ಅಂದ್ರೆ ಕಾಂಗ್ರೆಸ್ ಬರ್ಬೋದು. ಹೋದ ಬಾರಿ 42ನೇ ಇತ್ತು, ಇನ್ನೂ 10 ಕ್ಷೇತ್ರ ಕಮ್ಮಿ ಆಗ್ಬೋದು ಅಂತೇಳಿ ನಿಮ್ಮಂಥ ಸ್ನೇಹಿತರೆ ಮಾಡಿದಂಥ ವರದಿಗಳಲ್ಲಿ ನಾವು ಟೋಟಲ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಬರ್ತಾ ಇದೆ. ಹಾಗಾಗಿ ಜನರಿಗೇನು ವಿಶ್ವಾಸ ಇಲ್ಲ ಕಾಂಗ್ರೆಸ್ ಬಗ್ಗೆ. ಕರ್ನಾಟಕದಲ್ಲಿ ಒಂದು ಈ ಗ್ಯಾರಂಟಿ ಮುಖಾಂತರ ಬಂದಿದ್ದಾರೆ, ಈಗಾಗಲೇ ಭ್ರಮ ನಿರಸನ ಆಗಿದೆ. ಈ ಚುನಾವಣೆಯಲ್ಲೂ ಕೂಡ ಅದನ್ನ ತೀರಿಸಿಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ.
ಸರ್, ನಿನ್ನೆ ರೀತಿನೇ ಇವತ್ತು ಕೂಡ ಕೇಂದ್ರ.